ವಿಷಯ ಖಾಲಿನ ಬರೆಯೋಕೆ ಪದಗಳೇ ಇಲ್ವಾ?
ಭಾವನೆಗಳು ಮಾತಾಗಿ ಬಾಯಲ್ಲೂ ಬರ್ತಿಲ್ಲ, ಪದಗಳಾಗಿ ಕಾಗದದ ಮೇಲೂ ಮೂಡ್ತಾ ಇಲ್ಲ.
ನಾನಿಲ್ಲಿ ಕುತ್ಕೋಬೋದಾ?
ಕೂತ್ಕೊಳ್ಳಿ.
ವಾತಾವರಣ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ನಿಮ್ ನೋವನ್ನ ಯಾರೊಟ್ಟಿಗಾದ್ರೂ ಹೇಳ್ಕೊಂಡಿಲ್ಲ ಅಂದ್ರೆ ತಪ್ಪಾಗುತ್ತೆ. ಹೇಳಿ ನಿಮ್ ಕತೆನ.
ಕತೆ? ಕತೆ?
ಹಾ, ನೀವು ಬರೆಯಕ್ ತಡವಿಸ್ತಾ ಇದ್ದೀರಲ್ಲ ಆ ಕತೆ.
ಕತೆ ಕತೆ ಅಲ್ಲ, ಪತ್ರ.
ಹ್ಮ್.
ನಾನು ತುಂಬ ಪ್ರೀತಿಸೋರ್ನ ಕಳ್ಕೊಬಿಟ್ಟೆ. ಅವ್ರಿಗೆ ಅವ್ರ ನೆನಪಲ್ಲಿ ಒಂದು ಪತ್ರ ಬರೆಯೋಣ ಅಂತ ಬರೀತಾ ಇದ್ದೀನಿ. ಎಲ್ಲಿ ಪೋಸ್ಟ್ ಮಾಡಬೇಕೋ ಗೊತ್ತಿಲ್ಲ. ಬರೆಯೋಣ ಅಂದರೆ ಪದಗಳು ಸಿಗ್ತಾ ಇಲ್ಲ.
ನಂಗೆ ನಿಮ್ ನೋವು ಅರ್ಥ ಆಗುತ್ತೆ. ನಾನು ಪ್ರೀತಿ ಮಾಡ್ದವಳೆ, ಪ್ರೀತಿ ಮಾಡ್ದವ್ರನ್ನ ಕಳ್ಕೊಂಡವಳೆ. ಆದ್ರೆ ಆ ಪ್ರೀತಿ ಹಾಗೇ ಇದೆ. ನಾವು ಅವ್ರನ್ನ ಕಳ್ಕೊಂಡ್ವಿ ಅಂತ ದುಃಖ ಪಡೋದಕ್ಕಿಂತ ಅವ್ರು ನಮ್ ಜೊತೆ ಇದ್ರು, ನಮಗ್ ಸಿಕ್ಕಿದ್ರು, ಅವ್ರ ಪ್ರೀತಿ ನಮ್ ಜೊತೆ ಇತ್ತು ಅಂತ ನಾವು ಖುಷಿ ಪಡ್ಬೇಕು. ಅವ್ರು ನಮ್ಮನ್ನ ಹೇಗೆ ಕಾಣಲ್ ಬಯಸ್ತಾ ಇದ್ರು ಹಾಗೆ ನಾವು ಬದುಕಿ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಬೇಕು. ನಾವು ಸೊರಗೋದನ್ನ ಕೊರಗೋದನ್ನ ಅವ್ರ ಮೇಲಿಂದ ಕೂಡ ನೋಡಿ ಖುಷಿ ಪಡೋದಿಲ್ಲ. ನಿಮ್ಗೊಂದ್ ಹೇಳ,
ಹೇಳಿ.
ನೀವೇನ್ ಬರೀದೇ ಇದ್ರು, ಹೇಳ್ದೇ ಇದ್ರು, ಅದನ್ ಪೋಸ್ಟ್ ಮಾಡದೇ ಇದ್ರು ನಿಮ್ ಭಾವನೆಗಳು ಅವ್ರಿಗೆ ತಲುಪುತ್ತೆ. ಪ್ರೀತಿಗೆ, ಮೌನಕ್ಕೆ ಆ ಶಕ್ತಿ ಇದೆ. ಒಂದ್ ಸ್ಮೈಲ್ ಮಾಡಿ, ಮಾಡಿ ಸ್ಮೈಲ್.
ಒಂದು ನಿಮಿಷ, ನೀವು ಯಾರು ಅಂತಾನೆ ಗೊತ್ತಾಗಿಲ್ಲ. ನಿಮ್ಮ ಹೆಸರು?
ನಾನು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನಿಮ್ ಕಾವ್ಯ ಶೀರ್ಷಿಕೆನೇ ನಾನು.
ಅವ್ವ, ಅವ್ವ, ಅವ್ವ ನಮ್ಮ ಜೊತೆನೇ ಇದ್ದಾಳೆ, ನಮ್ಮ ಜೊತೆನೇ ಇದೆ ಅವ್ವ.
ಕಣ್ಣೀರ ಹನಿಗಳ ಕಾಗುಣಿತವೇ ಭಾವ ಪರವಶದ ಅಳತೆಗೋಲೆ, ಹೆಪ್ಪುಗಟ್ಟಿದ ದುಃಖ ದುಮ್ಮಾನಿಗಳಿಗೆ, ಕಣ್ಣಾಲೆಯಲ್ಲಿ ತೊಳಲಾಡಿದ ಕಮ್ಮನಿಗೆ ಕಣ್ಣೀರೆದುರು ಸೋಲೆ.